ಹಾವುಗಳನ್ನು ದಯವಿಟ್ಟು ಕೊಲ್ಲಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಪರಿಸರದ ಸಮತೋಲನಕ್ಕೆ ಹಾವುಗಳು ಬೇಕೇ ಬೇಕು. ಹಾವುಗಳು ನಮಗೆ ಕಚ್ಚುತ್ತೆ ಅಂತ ಭಯ ಇರುತ್ತೆ, ಅದು ಸ್ವಾಭಾವಿಕ. ಆದರೆ ಹಾವುಗಳು ಕಚ್ಚೋದು ಎರಡು ಸಮಯದಲ್ಲಿ ಮಾತ್ರ. ಒಂದು ಅದಕ್ಕೆ ನೋವಾದರೆ, ಇಲ್ಲ ಅದಕ್ಕೆ ಭಯ ಆದರೆ. ಈ ಎರಡು ಸಮಯದಲ್ಲಿ ಮಾತ್ರ ಹಾವುಗಳು ಕಚ್ಚುವಂಥದ್ದು. ಯುವ ಜನರಿಗೆ ನಂದು ಒಂದು ರಿಕ್ವೆಸ್ಟ್, ಹಾವುಗಳ ಬಗ್ಗೆ ನಿಮಗೆ ಕಲಿಬೇಕು, ಹಿಡಿಬೇಕು ಅಂತ ಇದ್ದರೆ ಮೊದಲು ಯಾರಾದರೂ ಒಂದು ಉರಗ ತಜ್ಞರಲ್ಲಿ ಹೋಗಿ ಹಾವುಗಳ ಬಗ್ಗೆ ಚೆನ್ನಾಗಿ ಕಲೀರಿ. ಈ ಮೂಢನಂಬಿಕೆಗಳಿಂದ ದಯವಿಟ್ಟು ಸ್ವಲ್ಪ ದೂರ ಇರಬೇಕು. ಹಾವುಗಳ ಬಗ್ಗೆ ತುಂಬಾ ಮೂಢನಂಬಿಕೆ ಇದೆ. ಎರಡು ತಲೆ ಹಾವು ಬಗ್ಗೆ ಇದೆ, ಅದಕ್ಕೆ ಎರಡೂ ಕಡೆ ಕೂಡ ತಲೆ ಇದೆ, ಖಂಡಿತ ಇಲ್ಲ ಅನ್ನೋದು. ಕೆಲವರಿಗೆ ಏನು ಕೆಲಸ ಇರೋದಿಲ್ಲ. ಸೊ ಅವ್ರು ಏನಾದ್ರು ಮಾಡ್ತಾರೆ ಅಂದರೆ, ಇಂಥ ಕಡೆ ಒಂದು ಎಲ್ಲಿಯಾದರೂ ಒಂದು ಕಾಡಿದ್ದ ರೋಡ್ ಸೈಡ್ ಇದ್ದ ಏನೋ ಒಂದು ಫೋಟೋ ತೆಗೆದು ಅದಕ್ಕೆ ಒಂದು 7 ಹೆಡೆ ಮಾಡಿ ಇಲ್ಲಿ ಮೊನ್ನೆ ಸಿಕ್ತು ಸಿಕ್ತು ಅಂತ ಹೇಳಿದರೆ ಜನಗಳು ನಂಬುವಂಥದ್ದು ಹೆಚ್ಚು. ಕಲೆಗಾರ ಇದ್ದಾನೆ, ಅವ ಏನು ಮಾಡ್ತಾನೆ, ಅವನ ಪುರಾಣ ಓದಿದ ಮೇಲೆ ಅವನ ಕಲ್ಪನೆಗೆ ಏನು ಬರುತ್ತೆ, ಅವನ ಕಲ್ಪನೆಯಲ್ಲಿ ಚಿತ್ರ ಬಿಡಿಸಿರುವಂಥದ್ದು. ಅದನ್ನು ಜನಗಳೇನು ಮಾಡಿದ್ದಾರೆ, ಎಡಿಟ್ ಮಾಡಿ ಹೀಗೆ ಇತ್ತು, ಮೊನ್ನೆ ನಮಗೊಂದು ಸಿಕ್ತು ಅಂತೇಳಿ. ಇದೆಲ್ಲ ಜನಗಳನ್ನು ದಾರಿ ತಪ್ಪಿಸುವಂಥ ಒಂದು ಇದು. Nagamani ಇದೆ, ಅದಕ್ಕೆ ಇಷ್ಟು ಬೆಲೆ ಇದೆ ಅಂತೇಳಿ ನೋಡಿ. ಆ ರೀತಿ ಹೇಳಿದ ಕೂಡಲೇ ಏನಾಗುತ್ತೆ, ಒಂದು ಹಾವು ಸಾಯುತ್ತೆ ಫಸ್ಟಿಗೆ. ಒಂದು ಹಾವನ್ನು ಕೊಯ್ತಾರೆ ಯಾರಾದರೂ. ಈಗ ದುಡ್ಡಿನ ಆಸೆಗೋಸ್ಕರ ಮನುಷ್ಯರನ್ನೇ ಕೊಯ್ತಾರೆ, ಕೊಂದು ಬಿಡ್ತಾರೆ. ಸೊ ಏನು ಮಾಡ್ತಾರೆ, ಅದನ್ನು ಕೊಂದು ನೋಡ್ತಾರೆ, ಇಲ್ಲ ಇಲ್ಲ, ಇನ್ನೊಂದನ್ನು ಟ್ರೈ ಮಾಡ್ತಾರೆ. ಅದು ಯಾರಾದರೂ ಒಬ್ಬ ಹೇಳಿರ್ತಾನೆ 1000ದಲ್ಲಿ ಒಂದಕ್ಕೆ ಬರ್ತದೆ ಅಂತ. ಒಬ್ಬೊಬ್ಬ ಮನುಷ್ಯ ಹಾವುಗಳನ್ನು ಕೊಲ್ತಾ ಹೋದರೆ ಈ ರೀತಿ ಹಾವುಗಳ ಸಂತತಿ ಏನಾಗಬೇಕು? ಈ ಮೂಢನಂಬಿಕೆ. ನಂದು ಒಂದೇ ಒಂದು ಎಲ್ಲ ಸಾರ್ವಜನಿಕ ನನ್ನ ಮಿತ್ರರಿಗೆ ಒಂದು ನನ್ನ ಒಂದು ಮನವಿ ವಿಜ್ಞಾಪನೆ ಏನಂತೇಳಿದರೆ, ಹಾವುಗಳನ್ನು ದಯವಿಟ್ಟು ಕೊಲ್ಲಬೇಡಿ, ಹಾವುಗಳನ್ನು ದಯವಿಟ್ಟು ಕೊಲ್ಲಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಪರಿಸರದ ಸಮತೋಲನಕ್ಕೆ ಹಾವುಗಳು ಬೇಕೇ ಬೇಕು. ಇಲ್ಲಾಂದರೆ ಇಲಿಗಳ ಕಾಟ ಹೆಚ್ಚಾಗ್ತದೆ. ಎಲ್ಲ ಹಾವುಗಳ ಹೆಚ್ಚಿನ ಎಲ್ಲ ಹಾವುಗಳ ಮುಖ್ಯ ಆಹಾರ ಇಲಿ. ಆದ್ದರಿಂದ ಈ ಇಲಿಗಳನ್ನು ತಿಂದು ಹಾವುಗಳು ಬದುಕ್ತವೆ. ನಾವು ಇಲಿಗಳ ಕಾಟದಿಂದ ತಪ್ಪಿಸ್ಬೋದು, ರೈತರಿಗೆ ತುಂಬ ಅನುಕೂಲ ಆಗ್ತದೆ. ಇಲ್ಲ ಇಲಿಗಳಿಂದ ಇಲಿ ಜ್ವರ ಬರ್ಬೋದು, ಅದೊಂದು ತೊಂದರೆ ಆಗ್ಬೋದು. ಸೊ ದಯವಿಟ್ಟು ಹಾವುಗಳನ್ನು ಕೊಲ್ಲಕ್ಕೆ ಹೋಗಬೇಡಿ. ಹಾವುಗಳು ನಮಗೆ ಕಚ್ಚುತ್ತೆ ಅಂತ ಭಯ ಇರುತ್ತೆ, ಅದು ಸ್ವಾಭಾವಿಕ. ಆದರೆ ಹಾವುಗಳು ಕಚ್ಚೋದು ಎರಡು ಸಮಯದಲ್ಲಿ ಮಾತ್ರ. ಒಂದು ಅದಕ್ಕೆ ನೋವಾದರೆ, ಇಲ್ಲ ಅದಕ್ಕೆ ಭಯ ಆದರೆ. ಈ ಎರಡು ಸಮಯದಲ್ಲಿ ಮಾತ್ರ ಹಾವುಗಳು ಕಚ್ಚುವಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಹಾವುಗಳನ್ನು ಕೊಲ್ಲಿಕ್ಕೆ ಹೋಗಬೇಡಿ. ಮತ್ತು ಯುವ ಜನರಿಗೆ ನಂದು ಒಂದು ರಿಕ್ವೆಸ್ಟ್, ಹಾವುಗಳ ಬಗ್ಗೆ ನಿಮಗೆ ಕಲಿಬೇಕು, ಹಿಡಿಬೇಕು ಅಂತ ಇದ್ದರೆ ಮೊದಲು ಯಾರಾದರೂ ಒಂದು ಉರಗ ತಜ್ಞರಲ್ಲಿ ಹೋಗಿ ಹಾವುಗಳ ಬಗ್ಗೆ ಚೆನ್ನಾಗಿ ಕಲೀರಿ, ಚೆನ್ನಾಗಿ ಪುಸ್ತಕ ಓದಿ. ಹಾವುಗಳ ಪುಸ್ತಕಗಳು ತುಂಬ ಇದ್ದಾವೆ, ಪುಸ್ತಕಗಳನ್ನು ಓದಿ ಅಥವಾ ಯೂಟ್ಯೂಬಲ್ಲಾಗಲಿ ನಿಮ್ಮ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಯಾವ್ಯಾವ ಹಾವುಗಳು ಅಂತೇಳಿ ಐಡೆಂಟಿಫಿಕೇಷನ್ ಮೊದಲು ಆ ಗುರುತಿಸುವಿಕೆ ಅಂತ ಹೇಳ್ತಾರೆ ನಾವು. ಆ ಹಾವುಗಳ ಮೊದಲು ಗುರುತಿಸುವಿಕೆಯನ್ನು ಮಾಡಿ ಯಾವ್ಯಾವುದು ವಿಷದ್ದೋ ಯಾವುದು ವಿಷ ಇಲ್ವೋ ಅಂತ ತಿಳ್ಕೊಂಡು ಅದನ್ನು ದಯವಿಟ್ಟು ಮುಟ್ಟಕ್ಕೋಗಿ, ಇಲ್ಲಾಂದರೆ ದಯವಿಟ್ಟು ಮುಟ್ಟಬೇಡಿ ಅಂತ ಹೇಳುವಂಥದ್ದು. ಮತ್ತು ಇನ್ನೊಂದು ಹೇಳ್ತೀನಿ, ನಾನು ಈಗ ನನಗೆ ಸ್ವಲ್ಪ ಶುಗರ್ ಇದೆ, ಈಗ ಬ್ಲಡ್ ಡೊನೇಟ್ ಮಾಡ್ತಾಯಿಲ್ಲ. ಇಲ್ಲಾಂದರೆ 23 ಸಲ ನಾನು ಇಷ್ಟರವರೆಗೆ ಬ್ಲಡ್ ಡೊನೇಟ್ ಮಾಡಿದ್ದೇನೆ.
ದಯವಿಟ್ಟು ಆರೋಗ್ಯವಂತ ಎಲ್ಲ ಯುವಕರು ಯುವತಿಯರು ಕೂಡ ವರ್ಷಕ್ಕೆ ಒಮ್ಮೆನೋ ಎರಡು ಸರಿ ಆದ್ರೂ ಬ್ಲಡ್ ಡೊನೇಟ್ ಮಾಡ್ತಾಯಿರಿ. ನಿಮಗೆ ಸಾಧ್ಯ ಆದರೆ ದಯವಿಟ್ಟು ನೇತ್ರದಾನ ಮಾಡಿ. ನಾನು ಮಾಡಿದ್ದೀನಿ, ನನಗೆ ಮಾಡಿ ಅಂತ ಹೇಳೋ ಹಕ್ಕಿದೆ, ನಾನು ಕೂಡ ಮಾಡಿದ್ದೀನಿ. ಮರಣಾನಂತರ ನಿಮ್ಮ ನೇತ್ರದಾನವನ್ನು ದಯವಿಟ್ಟು ಮಾಡಿ ಅಂತ. ಯಾಕಂದರೆ ಎಷ್ಟೋ ಜನ ಅಂದರು ಕುರುಡರು ಇದ್ದಾರೆ, ನಿಮ್ಮ ಕಣ್ಣಿಂದ ಅವರು ಈ ಸುಂದರವಾದ ಪ್ರಕೃತಿಯನ್ನು ನೋಡುವಂಥ ಭಾಗ್ಯ ಸಿಗಲಿ, ಅದರಿಂದ ನಿಮಗೆ ಪುಣ್ಯ ಬರಲಿ ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಯಾಕೆ ಆ್ಯಕ್ಚುಲಿ ನೇತ್ರದಾನ ಮಾಡಬೇಕು ನಿಮ್ಗೆ ಅನ್ನಿಸ್ತು?
ನೇತ್ರದಾನ ಮಾಡಬೇಕಂದ್ರೆ ನನ್ನ ತಂದೆ ತಾಯಿ ಕೂಡ ಹುಟ್ಟ ಇದು ಏನು ಸೋಷಿಯಲ್ ವರ್ಕ್, ಸಮಾಜ ಸೇವಕರೇ. ಅವ್ರ ರಕ್ತದಿಂದ ನನಗೂ ಸಮಾಜ ಸೇವೆ ಅನ್ನೋದು ಬಂದಿದೆ. ಪುಸ್ತಕಗಳಲ್ಲಿ ಓದ್ತೀನಿ, ಟಿವಿಯಲ್ಲಿ ನೋಡ್ತೀನಿ. ಎಷ್ಟು ನೀವು ಒಂದು ತಿಳ್ಕೊಳ್ಳಿ, ನಿಮ್ಮ ಕಣ್ಣನ್ನು 10 ನಿಮಿಷ ನೀವು ಯಾರಾದರೂ ಈಗ ಹಿಡ್ಕೊಂಡ್ರೆ ಬಿಡು ಅಂತೇಳಿ ಲಾಸ್ಟಿಗೆ ದಬ್ಬಿ ಬಿಡೋಣ ಇವರಿಗೆ ಅಂತ ಅನಿಸ್ತದೆ. ಅಂದರೆ ಒಮ್ಮೆ ನೋಡಿಬಿಡೋಣ ಅಂತ. ಸೊ ಹುಟ್ಟ ಕುಡಿರ್ತಾರೆ ಅಥವಾ ಏನಾದರೂ ಆ್ಯಕ್ಸಿಡೆಂಟಲ್ಲಿ ಏನಾದರೂ ಕಣ್ಣು ಹೋಗಿರ್ಬೋದು, ಅವ್ರ ಪ್ರಪಂಚನೇ ಗೊತ್ತಿರೋದಿಲ್ಲ. ಇಷ್ಟು ಸುಂದರವಾದ ಪ್ರಕೃತಿಯನ್ನು ನೋಡುವಂಥ ಭಾಗ್ಯ ಅವರಿಗೆ ಇರೋದಿಲ್ಲ. ನಾವು ಜೀವಂತ ಇರುವಾಗ ಏನು ಕೊಡುವಂಥದ್ದಲ್ಲ, ನಾವು ಸತ್ತ ಮೇಲೆ ಅವ್ರಿಗೆ ಕೊಟ್ಟರೆ ಅವರು ಕೂಡ ಈ ಪ್ರಕೃತಿಯ ಒಂದು ಸೌಂದರ್ಯವನ್ನು ಸವಿಲಿ, ಅವರು ಕೂಡ ಒಂದು ಏನು ನೋಡುವಂತಾಗಲಿ ಪ್ರಪಂಚವನ್ನು ಅಂತ ಹೇಳೋದು ಒಂದು ಆಸೆ, ಬಯಕೆ.
It's very connect ಅಂತ ಅನ್ಸುತ್ತೆ ನಿಮಗೆ? ಯಾಕಂದ್ರೆ ಸ್ವಲ್ಪ ಭಾವುಕರಾದ್ರೆ ಆ್ಯಕ್ಚುಲಿ ಆ ವಿಚಾರ ಹೇಳ್ತಿದ್ದಂಗೆ ಏನಕ್ಕೆ
ಖಂಡಿತ ಒಂದು ಏನಪ್ಪ ಅಂದರೆ, ನೀವೇ ತಿಳ್ಕೊಳ್ಳಿ, ನಿಮ್ಮ ಮನೇಲಿ ಒಂದು ಅರ್ಧ ಗಂಟೆ ಕರೆಂಟ್ ಇಲ್ಲ, ನೀವು ರಾತ್ರಿ ಕರೆಂಟ್ ಇಲ್ಲ, ಇನ್ವರ್ಟರ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಫೀಲ್ ಆಗುವಂಥದ್ದು ನೋಡಿ. ನೀವು ಒಂದು ಸರಿ ಕತ್ಲೆ ಆದ ಕೂಡಲೇ ಒಂಥರ ನಿಮ್ಮ ನಿಮ್ಮ ಏನು ನೀವು ಖುಷಿಯಲ್ಲಿರ್ತೀರಿ, ಆ ಖುಷಿನೇ ಹೋಗ್ಬಿಡುತ್ತೆ ಅಲ್ಲಿ.
ಕತ್ತಲೆ.
ಆವಾಗ ಅದನ್ನು ಫೀಲ್ ಮಾಡ್ಕೊಂಡು ನೀವು ತಿಳ್ಕೊಳ್ಳಿ, ಕಣ್ಣೊಬ್ಬ ಇಲ್ಲ, ಹುಟ್ಟದಿಂದಲೇ ಅವನಿಗೆ ಕಣ್ಣಿಲ್ಲ, ಅವ ಅಚಾನಕ್ಕಾಗಿ ಒಂದು ನೋಡಿದ ಪ್ರಪಂಚ ಅಂತ ಹೇಳಿದರೆ ನೀವೊಂದು ತಿಳ್ಕೊಳ್ಳಿ, ಅವನಿಗೆ ಒಂದು ಎಂಥ ಖುಷಿ ಇರ್ಬೋದು ಅವನ ಇದರಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಒಂದು ನೇತ್ರದಾನ ಮಾಡಿ ಅನ್ನೋದು ನನ್ನೊಂದು ಮನವಿ.
ಈ ಕಡೆ ಪ್ರಶ್ನೆ ಆ್ಯಕ್ಚುಲಿ, ಏಳೆಡೆ ಸರ್ಪ ಇರುತ್ತೆ, ಅದು ಎಸ್ಪೆಷಲಿ ಎಲ್ಲ ನೋಡಿರೋದು ಒಂದು ವೈರಲ್ ಆಗಿರೋ ಫೋಟೋ ಜಾಸ್ತಿ ಇರುವಂಥದ್ದು King Kobra ಇದ್ರ ಮೂಲಕ ಏಳು
ಹೌದು ನೋಡಿ, ಈಗ ಏನಾಗಿದೆ ಅಂದರೆ ನಿಮ್ಮ ಮೊಬೈಲಲ್ಲಾಗಲಿ ಕಂಪ್ಯೂಟರಲ್ಲಾಗಲಿ ನೀವು ಎಡಿಟ್ ಮಾಡ್ಬೋದು, ಯಾವುದನ್ನು ಎಡಿಟ್ ಮಾಡ್ಕೊಂಡು ಮಾಡುವಂಥದ್ದು. ಇದು ಏನಂದರೆ ಕೆಲವರಿಗೆ ಏನು ಕೆಲಸ ಇರೋದಿಲ್ಲ, ಕೆಲಸ ಏನೂ ಇರೋದಿಲ್ಲ. ಸೊ ಅವ್ರು ಏನಾದ್ರು ಮಾಡ್ತಾರೆ ಅಂದರೆ, ಇಂಥ ಕಡೆ ಒಂದು ಎಲ್ಲಿಯಾದರೂ ಒಂದು ಕಾಡಿದ್ದ ರೋಡ್ ಸೈಡ್ ಇದ್ದ ಏನೋ ಒಂದು ಫೋಟೋ ತೆಗೆದು ಅದಕ್ಕೆ ಒಂದು 7 ಹೆಡೆ ಮಾಡಿ ಇಲ್ಲಿ ಮೊನ್ನೆ ಸಿಕ್ತು ಸಿಕ್ತು ಅಂತ ಹೇಳಿದರೆ ಜನಗಳು ನಂಬುವಂಥದ್ದು ಹೆಚ್ಚು. ಜನಗಳು ಸತ್ಯ ಹೇಳಿದರೆ ನಂಬುವಂಥದ್ದು 60% ಇದ್ದರೆ, ಸುಳ್ಳು ಹೇಳಿದ್ದು ನಂಬುವಂಥದ್ದು ಒಂದು 40% ಇರ್ತಾರೆ. ಸೊ ಈಗ ಎಲ್ಲ ಎಡಿಟಿಂಗ್ ಇದು ಬಂದಿದೆ. ಮತ್ತು ಯಾವ ಪುರಾಣದಲ್ಲಿ ಇದೆ ಹೊರತು, ಈಗ ನೋಡಿ, ಮೊದಲು ಶ್ರೀಕೃಷ್ಣ ಪರಮಾತ್ಮ ಕಾಳಿಂಗ ಮರ್ದನ ಮಾಡಿದ, 7 ಹೆಡೆ ಸರ್ಪದ ಮೇಲೆ ಕೂತ. ಫೋಟೋ ತೆಗೆದವ್ರು ಯಾರು? ಆಗ ಕ್ಯಾಮ್ರಾ ಇತ್ತಾ? ಅಥವಾ ದೇವರು ನಿಮಗೇನು ಫೋಸ್ ಕೊಡ್ತಿದ್ರಾ? ಇಲ್ಲ.
ಏನು ಕಲೆಗಾರ ಇದ್ದಾನೆ, ಅವ ಏನು ಮಾಡ್ತಾನೆ, ಅವನ ಪುರಾಣ ಓದಿದ ಮೇಲೆ ಅವನ ಕಲ್ಪನೆಗೆ ಏನು ಬರುತ್ತೆ, ಅವನ ಕಲ್ಪನೆಯಲ್ಲಿ ಚಿತ್ರ ಬಿಡಿಸಿರುವಂಥದ್ದು. ಅದನ್ನು ಜನಗಳೇನು ಮಾಡಿದ್ದಾರೆ, ಎಡಿಟ್ ಮಾಡಿ ಹೀಗೆ ಇತ್ತು, ಮೊನ್ನೆ ನಮಗೊಂದು ಸಿಕ್ತು ಅಂತೇಳಿ. ಇದೆಲ್ಲ ಜನಗಳನ್ನು ದಾರಿ ತಪ್ಪಿಸುವಂಥ ಒಂದು ಇದು. ಹಾಗೆ ನಿಮ್ಮ Nagamani ಇದೆ ಅಂತ ಹೇಳ್ತಾರೆ, Nagamani ಇದೆ, ಅದಕ್ಕೆ ಇಷ್ಟು ಬೆಲೆ ಇದೆ ಅಂತೇಳಿ. ನೋಡಿ, ಆ ರೀತಿ ಹೇಳಿದ ಕೂಡಲೇ ಏನಾಗುತ್ತೆ, ಒಂದು ಹಾವು ಸಾಯುತ್ತೆ ಫಸ್ಟಿಗೆ. ಒಂದು ಹಾವನ್ನು ಕೊಯ್ತಾರೆ ಯಾರಾದರೂ, ಈಗ ದುಡ್ಡಿನ ಆಸೆಗೋಸ್ಕರ ಮನುಷ್ಯರನ್ನೇ ಕೊಯ್ತಾರೆ, ಕೊಂದು ಬಿಡ್ತಾರೆ. ಸೊ ಏನು ಮಾಡ್ತಾರೆ, ಅದನ್ನು ಕೊಂದು ನೋಡ್ತಾರೆ, ಇಲ್ಲ ಇಲ್ಲ, ಇನ್ನೊಂದನ್ನು ಟ್ರೈ ಮಾಡ್ತಾರೆ. ಅದು ಯಾರಾದರೂ ಒಬ್ಬ ಹೇಳಿರ್ತಾನೆ 1000ದಲ್ಲಿ ಒಂದಕ್ಕೆ ಬರ್ತದೆ ಅಂತ. ಒಬ್ಬೊಬ್ಬ ಮನುಷ್ಯ ಹಾವುಗಳನ್ನು ಕೊಲ್ತಾ ಹೋದರೆ ಈ ರೀತಿ ಹಾವುಗಳ ಸಂತತಿ ಏನಾಗಬೇಕು? ಈ ಮೂಢನಂಬಿಕೆಗಳಿಂದ ದಯವಿಟ್ಟು ಸ್ವಲ್ಪ ದೂರ ಇರಬೇಕು. ಹಾವುಗಳ ಬಗ್ಗೆ ತುಂಬಾ ಮೂಢನಂಬಿಕೆ ಇದೆ. ಎರಡು ತಲೆ ಹಾವು ಬಗ್ಗೆ ಇದೆ, ಅದಕ್ಕೆ ಎರಡೂ ಕಡೆ ಕೂಡ ತಲೆ ಇದೆ, ಖಂಡಿತ ಇಲ್ಲ ಅನ್ನೋದು. ಎರಡು ಕಡೆ ತಲೆ ಇದೆ, ಆ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ. ದೂಡಿದರೆ ನಾವು ಹಿಂದ್ಗಡೆ ಹೋಗ್ತೇವೆ. ಸೊ ನಾವು ಕಣ್ಣುಗಳೇ ಇಲ್ಲಿಲ್ಲ. ಮೂಢನಂಬಿಕೆಗಳನ್ನು ನಾವು ತಿದ್ದಬೇಕು, ಜನಗಳಿಗೆ ಎಜುಕೇಟ್ ಮಾಡಬೇಕು ನಾವು ಮುಂದಿನ ಪೀಳಿಗೆಗೆ. ಈಗಿನ ಪೀಳಿಗೆ ಎಷ್ಟು ಹೇಳಿದರೂ ಸುಧಾರಿಸುವಂಥದ್ದಲ್ಲ, ಅದು ಮಕ್ಕಳಿಂದ ನಾವು ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ತುಂಬ ಜನ ಬೇಕಾದಷ್ಟು ಇವರಿದ್ದಾರೆ, ಏನು ಉರಗ ಪ್ರೇಮಿಗಳಿದ್ದಾರೆ, ತುಂಬ ಪ್ರಯತ್ನ ಪಡ್ತಿದ್ದಾರೆ. ನನ್ನ ಎಲ್ಲ ಮಿತ್ರರು ತುಂಬಾ ಇದು ಮಾಡ್ತಾಯಿದ್ದಾರೆ. ಶಾಮಣ್ಣ ಆಗಲಿ, ಶಿವು ಆಗಲಿ, ಮೈಸೂರು ಪ್ರದೀಪಣ್ಣ ಇದ್ದಾರೆ, ನಮ್ಮ ಯದುರಾಜ್ ಅಂತ ಇದ್ದಾರೆ, ನಮ್ಮ ಆಪ್ತ ಮಿತ್ರರು, ಈಗ ಇನ್ನೊಬ್ಬ ಪ್ರದೀಪಣ್ಣ ಇದ್ದಾರೆ, ತುಂಬ ತುಂಬ ಜನ ಇದ್ದಾರೆ. ಎಲ್ಲರೂ ನಮ್ಮ ಇಲ್ಲಿ ನೋಡಿದರು ಮಂಗಳೂರಲ್ಲಿ ಆಗಲಿ, ಬಂಟ್ವಾಳ ಎಲ್ಲ ಕಡೆ ತುಂಬ ಎಜುಕೇಟ್ ಮಾಡ್ತಿದ್ದಾರೆ. ಅಂದರೆ ಇನ್ನು ಮುಂದೆ ಆದರೂ ಹಾವುಗಳ ಈ ಕೊಲ್ಲುವ ಸಂಖ್ಯೆ ಕಡಿಮೆ ಆಗಲಿ ಅನ್ನುವಂಥದ್ದು.
ಓಕೆ, ಹಾವಿನ ದ್ವೇಷ ಇದೆಯಾ? 12 ವರ್ಷ ಹಾವು ಹುಡ್ಕೊಂಬಂದು ಕಚ್ಚುತ್ತೆ.
ಖಂಡಿತ ಇಲ್ಲ. ಹಾವುಗಳಿಗೆ ನೋಡಿ, ಅದೇ ನಾನು ಹೇಳಿದೆ, ಮೂಢನಂಬಿಕೆ ಮೊದಲಿತ್ತು. ಯಾಕಂದರೆ ಮೊದಲಿಗಿನ ಜನಗಳಿಗೆ ಹಾವುಗಳನ್ನು ಉಳಿಸ್ಬೇಕಂತ ಗೊತ್ತಿದೆ, ಸೈಂಟಿಫಿಕ್ ರೀಸನ್ ಗೊತ್ತಿಲ್ಲ, ಯಾಕೆ ಉಳಿಸಬೇಕು, ಏನು ಹೇಳಬೇಕು. ಆಗ ಮೂಢನಂಬಿಕೆಯನ್ನು ತಲೆಗೆ ತುರುಕಿಸಿಬಿಟ್ರು. ಹಾವುಗಳಿಗೆ ಬೆರಳು ತೋರಿಸಬಾರ್ದು, ನೆರಳು ಬೀಳಬಾರ್ದು. ನೆರಳು ಬೀಳಬಾರ್ದು ಅಂದರೆ ಅರ್ಥ ಯಾಕೆ, ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಹೇಳಿದರೆ, ಹತ್ರಕ್ಕೆ ಹೋಗಬೇಡಿ ಅಂತ. ಹತ್ರಕ್ಕೆ ಹೋದ ಒಬ್ಬ ಹುಡುಗ ಮನುಷ್ಯ ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ, ಅದಕ್ಕೆ ಏನಾದರೂ ಉಪದ್ರ ಮಾಡ್ತಾನೆ. ತುಂಬ ಸಾಫ್ಟ್ ಇರುತ್ತೆ ಅದರ ಮೈ, ಏನಾದರೂ ಗಾಯ ಆದರೆ ನೊಣ ಕೂತರುತ್ತೆ, ಹುಳ ಬರುತ್ತೆ, ಇರುವೆಗಳು ಕಚ್ಚಿ ಸಾಯಿಸುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಅಂದರೆ ಒಂದು ಮೂಢನಂಬಿಕೆ ರೀತಿಯಲ್ಲಿ ಬಿಟ್ಟುಬಿಟ್ಟಿದ್ದಾರೆ ಅದನ್ನು.